ನಮಸ್ತೆ ರೈತ ಬಾಂಧವರೇ, ಇಂದಿನಂತೆ Ravi krishi jeevana ಚಾನೆಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾವಿದೀವಿ ಈಕೋ ಗ್ರೀನ್ ಸೈಲೇಜ್ ಕಂಪನಿಯ ಒಂದು ಮಳಿಗೆಯಲ್ಲಿದ್ದೀವಿ. HD ಕೋಟೆ ಭಾಗ ಮತ್ತೆ ಮೈಸೂರಿನ ಸುತ್ತಮುತ್ತ ಭಾಗದಲ್ಲ ಇರೋ ರೈತರು ಜಾನುವಾರುಗಳು ಮತ್ತು ಕುರಿ ಸಾಕಾಣಿಕೆ ಮಾಡ್ತಾ ಇರುವವರಿಗೆ ಈ ಒಂದು ಸೈಲೇಜ್ ಆಗ್ಬೋದು ಮತ್ತೆ ಸಾವಯವ ಗೊಬ್ಬರ ಇವ್ರ ಹತ್ರ ಸಿಗ್ತದೆ. ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡೋದು ಮತ್ತೆ ಇವರ ಪರಿಚಯ ನಾನು ಈಗ ಮಾಡ್ಕೊಡ್ತೀನಿ ಸ್ನೇಹಿತರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಸರ್. ಸರ್, ನಿಮ್ಮ ಕಂಪನಿಯಲ್ಲಿ ಏನೇನು ಪ್ರಾಡಕ್ಟ್ ಸಿಗುತ್ತೆ ಮತ್ತು ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್. ಸರ್, ತಮ್ಮ ಪರಿಚಯ.
ಸರ್ ನಮಸ್ತೆ, ನಾನು ಸುರೇಶ್ ಅಂತ. ನಾವು ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿಂದ ಬಂದಿರೋದು. HD ಕೋಟೆ ಹತ್ರ ನಮ್ದು ಬ್ರಾಂಚ್ ಇದೆ ಒಂದು ಎಕೋಗ್ರೀನ್ ಅಂತ. ಮೊದಲು ತುಳಸಿ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ಅಂತ ಇರುತ್ತೆ. ಇವಾಗ ಹೊಸ ಇದನ್ನ ಓಪನ್ ಮಾಡಿದೀವಿ. ನಮ್ಮಲ್ಲಿ ಸೈಲೇಜ್ ಸಿಗುತ್ತೆ, ಈ ತರ ಸೈಲೇಜ್ ಸಿಗುತ್ತೆ. 1 ಕೆಜಿ ಬಂದ್ಬಿಟ್ಟು 6.5, ಇದು ಕೆಜಿ 6.5 ಬರುತ್ತೆ.
ಸೈಲೇಜ್
1 ಕೆಜಿ ಬ್ಯಾಗು 50 ಕೆಜಿ ಬರುತ್ತೆ.
1 ಕೆಜಿ 50,
50 ಕೆಜಿ ಒಂದು ಬ್ಯಾಗು 325 ರೂಪಾಯಿ ಆಗುತ್ತೆ. ಮತ್ತೆ ಈ ತರ TMR ಅಂತ ಸೇಮ್ ಅದೇ ಸೈಲೇಜ್ ತರನೇ ಸೈಲೇಜ್. ಇದಕ್ಕೆ ಇಷ್ಟೇ ಇದೆಲ್ಲ ಮಿಕ್ಸ್ ಮಾಡಿರ್ತೀವಿ. ಹಸುಗಳಿಗೆ ನಾವು ಮೇವು ಕೊಟ್ಟಾದ್ಮೇಲೆ ಹಿಂಡಿ ಬೂಸ ಎಲ್ಲ ಕೊಡ್ತೀವಲ್ವಾ, ಅದನ್ನ ಕೊಡೋ ಅವಶ್ಯಕತೆ ಇರಲ್ಲ, ಇದಿಷ್ಟೇ ಕೊಟ್ರೆ ಸಾಕು. ಇದನ್ನು ಓಪನ್ ಮಾಡಿದ್ರೆ ಒಂದು ವರ್ಷ ಇಟ್ಕೋಬಹುದು. ಓಪನ್ ಮಾಡಿದ್ರೆ ಒಂದು ವಾರದಲ್ಲಿ ಕಂಪ್ಲೀಟ್ ಮಾಡ್ಬೇಕು.
ಒಂದು ವಾರದಲ್ಲಿ 50 ಕೆಜಿ ಬ್ಯಾಗ್ ನ ಕಂಪ್ಲೀಟ್ ಮಾಡ್ತಾರೆ. ಎಲ್ಲ ಫಂಗಸ್ ಸ್ಟಾರ್ಟ್ ಆಗುತ್ತೆ.
ಕಂಪ್ಲೀಟ್ ಮಾಡ್ಬೇಕು. ಮತ್ತೆ ಇದು ಎರೆಹುಳ ಗೊಬ್ಬರ, ಇದನ್ನು ಕೂಡ ನಮ್ಮಲ್ಲೇ ತಯಾರು ಮಾಡ್ತೀವಿ. ಮತ್ತೆ ಇದು ಸಾವಯವ ಗೊಬ್ಬರ, ಸಾವಯವ ಗೊಬ್ಬರಕ್ಕೆ ಇಷ್ಟೆಲ್ಲ ಇದು ಮಾಡ್ತೀವಿ ನಾವು. ಮತ್ತೆ ಡೋರ್ ಡೆಲಿವರಿ ಇರುತ್ತೆ, 2ರಿಂದ 3 ಟನ್ ತಗೋಬೇಕು.
2ರಿಂದ 3 ಟನ್ ತಗೊಂಡ್ರೆ ಡೋರ್ ಡೆಲಿವರಿ.
ಡೋರ್ ಡೆಲಿವರಿ ಕೊಡ್ತೀವಿ.
ಇಲ್ಲ ಸ್ಥಳೀಯ ಭಾಗದ ರೈತರು ಬರ್ತಾರೆ ಅಂತಂದ್ರೆ ನಿಮ್ಮ ಒಂದು ಆಫೀಸ್ಗೂ ಬಂದು ತಗೋಬಹುದು.
ಆಫೀಸ್ ಬಂದು ಕಲೆಕ್ಟ್ ಮಾಡ್ಬೇಕು. ಮತ್ತೆ ನಮ್ದು ಒಂದು ಸಬ್ ಬ್ರಾಂಚ್ ಬಂದು ಮೈಸೂರಲ್ಲಿ ದೇವೇಗೌಡ ಸರ್ಕಲ್ ಇದೆ, ಅಲ್ಲೂ ಸಿಗುತ್ತೆ ನಮ್ದು.
ದೇವೇಗೌಡ ಸರ್ಕಲ್ ಅಲ್ಲಿ ಸಿಗುತ್ತೆ ಸರ್.
ದೇವೇಗೌಡ ಸರ್ಕಲ್ ಸಿಗುತ್ತೆ.
ಈಗ ಅಲ್ಲಿ ಬಂದ್ರೆ ಒಂದ್ ಬ್ಯಾಗು ಎರಡು ಬ್ಯಾಗು ಡೆಲಿವರಿ ಕೊಡ್ಬೋದಾ ಸರ್ ರೈತರಿಗೆ?
ಖಂಡಿತ ಖಂಡಿತ ಕೊಡ್ತೀವಿ, ಖಂಡಿತ ಕೊಡ್ತೀವಿ ಸರ್.
ಸರ್, ನಿಮ್ಮ ಸಂಪರ್ಕ ಮಾಡ್ಬೇಕು ಅಂದ್ರೆ ರೈತರು ಹೆಚ್ಚಿನ ಮಾಹಿತಿಗಾಗಿ
ಹೆಚ್ಚಿನ ಮಾಹಿತಿಯಾಗಿ ಪ್ರಶಾಂತ್ ಎಲ್ ಅಂತ ಅವ್ರ ನಂಬರ್ ಹೇಳ್ತೀನಿ, 8884286092.
ಇನ್ನೊಮ್ಮೆ.
8884286092, Prashant L ಅಂತ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ಕೂಡ ತಿಳಿಸ್ಕೊಡ್ತಾರೆ ಇವರು.
ಸರ್, ಸೈಲೇಜ್ ಮತ್ತು ಎರೆಹುಳ ಗೊಬ್ಬರ, ಆರ್ಗ್ಯಾನಿಕ್ ಗೊಬ್ಬರದ ಬಗ್ಗೆ ನೀವು ಇಷ್ಟೊತ್ತು ನಮಗೆ ಮಾಹಿತಿ ಕೊಟ್ಟಿದ್ದಕ್ಕೆ ರೈತರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದ ಸರ್.